ಬಿಬಿ ಇಂಗಳಗಿ ಗ್ರಾಮದ ಹಜರತ್ ಲಾಲಾ ಸಾಹೇಬ್ ದೇವರು. ಬೇರೆ ರಾಜ್ಯಗಳ ಭಕ್ತರ ದಂಡು ಈ ಗ್ರಾಮಕ್ಕೆ ಬರುತ್ತಾರಂತೆ. ನೊಂದ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷ ಆಯುರ್ವೇದ ತಜ್ಞರು ಹೌದು ಈ ಗುರುಗಳು.
ಬರೋರು ಬರ್ತದೆ ಬರ್ತದೆ.
ಯಾವ ದೇವ್ರ?
ಲಾಲ್ ಸಾವ್ದವ್ರು ಹೇಳ್ತೀನಿ. ಬರ್ತಾರ ಭಕ್ತಾದಿಗಳು, ಬಂದು ಕೇಳ್ಸಿಂದ ಅವರು ಬಂದು ಕೇಳಿ ಕೇಳ್ತಾರ, ನಮ್ಗೆ ಆರಾಮಿಲ್ಲ ಅದು ನೋಡ್ರಿ ಅಂದ್ರೆ ಆಶೀರ್ವಾದ ಮಾಡ್ತೀವಿ, ಆಶೀರ್ವಾದ ಆರಾಮ ಆಗ್ತದ. ಕೈ ಹೊಡಿತಾವ, ಮೈ ಹೊಡಿತಾವ, ಕಾಲು ಕೈತಾವ, ಅದು ಹೊಡಿತಾರೆ, ಮೈ ಹೊಡಿತಾವ, ಅದು ಇದು ಅಂತಾರ. ಗಾಳಿ ಪೀಳಿ ಬಿಡ್ತಾವ, ಇರ್ತಾವ, ಅದ್ರ ಆರಾಮಾಗಿ ಬಿಡ್ತಾವ, ಆರಾಮಾಗಿ ಹೋಗ್ಬಿಡ್ತಾರೆ ಅವರು.
ಕಣ್ಣಿಗೆ ಹೆಂಗೆ ಆಗ್ತದೆ ಅದು. ಮನುಷ್ಯನ ಮೈಯಲ್ಲಿ ಹೋಗ್ತಪ್ಪ ಅಂದ್ರೆ ಅದು ಬೆಕ್ಕು ಚಾಲು ಆಗಬೇಕು. ಅದು ಮೈಯಾಗಿತ್ತರ ಚಾಲು ಆಗ್ತದೆ. ಮತ್ತು ಅದು ಕಡೆ ಮತ್ತೆ ಫ್ರೀ ಆಗ್ತದೆ.
ದೇವರ ಹಿಪ್ಪರಗಿ ತಾಲೂಕಿನ ಬಿಬಿ ಇಂಗಳಗಿ ಗ್ರಾಮದಲ್ಲಿ ನೊಂದ ಭಕ್ತರ ಆರಾಧ್ಯ ದೇವರಾಗಿ ಹಜರತ್ ಲಾಲಾ ಸಾಹೇಬ್ ದೇವರ ಹೆಸರಿನಲ್ಲಿ ಕಾರಣಿಕ ಹೇಳುವ ಮೋದಿನಸ ಗುರುಗಳು ಭಕ್ತರ ಅಚ್ಚುಮೆಚ್ಚಿನ ಅಜ್ಜನವರು. ಯಾವುದೇ ಕಾಯಿಲೆಗೆ ಆಯುರ್ವೇದ ಔಷಧ ನೀಡಿ ಗುಣಪಡಿಸುತ್ತಾರೆಂದು ಭಕ್ತರು ಹೇಳುತ್ತಾರೆ. ಒಬ್ಬ ಮನುಷ್ಯನಲ್ಲಿ ನಾವು ಹಲವು ವಿಧದಲ್ಲಿ ಕಾಣಬಹುದು. ಒಬ್ಬ ದೇವರ ಮೇಲೆ, ದೈವದ ಮೇಲೆ ನಂಬಿಕೆ ಇಟ್ಟವನು, ಇನ್ನೊಬ್ಬ ದೇವರೇ ಇಲ್ಲ ಎನ್ನುವವನು, ಮತ್ತೊಬ್ಬ ನಾನೇ ದೇವರು, ನನ್ನಿಂದಲೇ ಎಲ್ಲ. ಈ ರೀತಿಯಲ್ಲಿ ಮನುಷ್ಯನ ಆಕರ್ಷಣೆಯನ್ನು ವಿಂಗಡಿಸಬಹುದು. ಅವರವರ ಭಕ್ತಿ ಅವರ ಅನುಕರಣೆಯ ಮೇಲೆ ನಿಂತಿರುತ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ದೇವರನ್ನು ಕಲ್ಲು ಮಣ್ಣುಗಳಲ್ಲಿ ವಿಂಗಡಿಸಲಾಗಿದೆ.
ನಾ ಕೇಳ್ತಾ ಬರ್ತಿದ್ದೆ, ಇಲ್ಲಿ ಬಿಬಿ ಅಂಗ್ಳಿಗಲ್ಲಿ ಅಜ್ಜಾರ್ ಅದಾರ, ಅಜ್ಜಾರ್ ಅದಾರ ಅಂತೇಳಿ. ಆದರೂ ನನಗೇನು ಒಂದು ಸ್ವಲ್ಪ ಸಮಸ್ಯೆ ಇತ್ತು, ನನ್ನ ಮನೇದ ಪ್ರಾಬ್ಲಮ್. ನನಗೊಬ್ಬರು ಯಾರೋ ಮಾಹಿತಿ ಕೊಟ್ಟರು, ಹಿಂಗೆ ಬಿಬಿ ಇಂಗಳಿಗಲ್ಲಿ ಅಜ್ಜಾರ್ ಅದಾರ, ಚಲೋ ಅದಾರ, ಅವ್ರೇನು ದುಡ್ಡು ಪಡ್ಡು ಏನಿಲ್ಲ, ಹೋಗಿ ಬಾರಪ್ಪ ಅಂದರು. ಬಂದೆ. ಬಂದಾಗ ಏನದ, ಯಾದಗಿರಿ, ಸುರಪುರ ಮಂದಿ, ಈ ಕಡೆ ಕೆಳಗಡೆ ಮಂದಿ ಭಾಳ ಇತ್ತು. ಫಸ್ಟ್ನೇ ದಿನ ಬಂದು ಕುಂತದ, ನೆಕ್ಸ್ಟ್ನೇ ಸಲ ಬಂದೆ, ನನಗೂ ಆರಾಮಾಯಿತು ಈ ನಮ್ಮ ಇವರು ಮುತ್ತಾರ ಇದರಿಂದ. ಮತ್ತು ಆಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಸುತ್ತಲ ಕಡೆ ಮಂದಿ, ಸುತ್ತಲ ಹಳ್ಳಿಯವರು ಬಂದೇ ಬರ್ತಾರೆ, ಲೋಕಲ್ದವರು. ಆದ್ರೆ ದೂರ ದೂರದಿಂದ ಯಾದಗಿರಿ, ಸುರಪುರ, ಈ ಕಡೆ ಕೊಪ್ಪಳ, ದೂರ ದೂರದಿಂದ ಏನೇನೋ ಸಮಸ್ಯೆ ತೊಗೊಂಬಂದಿದ್ದು ಪರಿಹಾರ ಆಗಿದ್ದು ನಾನು ಕಣ್ಣಾರೆ ನೋಡೀನಿ. ಆದರೂ ಇವರು ಇದರಿಂದ ಇದು ಆಶೀರ್ವಾದದಿಂದ ಎಲ್ಲರಿಗೆ ಇಲ್ಲಿ ಯಾರು ಕೆಟ್ಟ ಹೆಸರು ಉದ್ದೇಶದಿಂದ ತೊಗೊಂಡೋಗಿಲ್ಲ, ಒಳ್ಳೇದ ತೊಗೊಂಡೋಗಿರೋ ಹೊರತಾಗಿ ಯಾವುದು ಕೆಟ್ಟದ್ದು ಆಗಿಲ್ಲ ಅಂತೇಳಿ ನಾನು ಹೇಳಕ್ಕೆ.
ದೇವರ ಹಿಪ್ಪರಗಿ ತಾಲೂಕಿನ ಬಹುಭಾಗ ಕೊನೆಯ ಹಳ್ಳಿಯೇ ಎಂದು ಹೇಳಲಾದ ಬಿಬಿ ಇಂಗಳಗಿ ಗ್ರಾಮ ಆಧ್ಯಾತ್ಮಿಕವಾಗಿ ತನ್ನ ನೆಲವನ್ನು ಕಂಡುಕೊಂಡಿದೆ.
ಈ ಗ್ರಾಮದಲ್ಲಿ ಮೋದಿನಸಾಬ ಎನ್ನುವ ಸಾಧಾರಣ ಮನುಷ್ಯ ಇಂದು ಸಾವಿರಾರು ನೊಂದ ಭಕ್ತರ ಪಾಲಿನ ಆಶಾಕಿರಣವಾಗಿದ್ದಾರೆಂದು ಜನರು ಹೇಳುತ್ತಿದ್ದಾರೆ. ಈ ಅಜ್ಜನವರು ಹೇಳುವ ಕಾರಣಿಕ ಯಾವುದೇ ಸುಳ್ಳಾಗಿಲ್ಲ ಎಂದು ಭಕ್ತರು ಹೇಳುತ್ತಾರೆ. ಆದರೆ ನಮ್ಮ ಭಕ್ತಿಯ ಮೇಲೆ ದೇವರು ಇದ್ದಾನೆ ಹೊರತು ಯಾರನ್ನೂ ಮೆಚ್ಚಿಸಲು ನಾನು ಈ ಕಾಯಕ ಮಾಡುತ್ತಿಲ್ಲ. ನನ್ನ ಕಸುಬು ಬಡಗಿತನ. ನಾನು ಇದುವರೆಗೂ ಬಡಗಿತನ ಮಾಡುತ್ತೇನೆ. ಯಾರಿಂದಲೂ ನಾನು ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ದೇವರ ಭಕ್ತರಿಗೆ ಒಳಿತಾದರೆ ಅಷ್ಟೇ ಸಾಕು ಎನ್ನುತ್ತಾರೆ. ಕಾರಣಿಕ ಹೇಳುವ ಅಜ್ಜನವರು ಕಷ್ಟದಲ್ಲಿ ಬಂದು ಸಮಸ್ಯೆ ಹೇಳುವ ಅದೆಷ್ಟೋ ಭಕ್ತರಿಗೆ ಆಸರೆಯಾಗಿರುವ ಈ ಮೋದಿನಸಾಬ ಕಾರ್ಯ ಶ್ಲಾಘನೀಯ. ದೇವರನ್ನು ಹೇಳುತ್ತೇನೆ ಎಂದು ಮುಗ್ಧ ಜನರಿಂದ ಲಕ್ಷಾಂತರ ಹಣವನ್ನು ಪೀಕುವ ಈ ಜಾಯಮಾನದಲ್ಲಿ ಭಕ್ತರ ಸಂಕಷ್ಟ ನಮ್ಮ ಕಷ್ಟವೆಂದು ತಿಳಿದು ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಇವರಿಗೆ ಸಾರ್ವಜನಿಕರು ಸಲಾಂ ಹೇಳುತ್ತಿದ್ದಾರೆ. ನೊಂದವರ ಬಾಳಿಗೆ ಬೆಳಕಾದ ಅಜ್ಜನ ಮಹಿಮೆಯನ್ನು ಅವರ ಭಕ್ತರಿಂದ ಕೇಳಿ.
ನಮ್ಮ ಮಗ ದಾರು ಕುಡಿತಿದ್ದನ್ರಿ 8-10 ವರ್ಷಗಟ್ಲೆ.
ಹ್ಞೂ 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 ಹ್ಞೂ
ಎಲ್ಲಿ ತೋರಿಸಿದ್ರು ಬಿಟ್ಟಿದ್ದಿಲ್ಲ ಅವ. ಇಲ್ಲಿ ಹೇಳಿದ್ರೊಬ್ರು, ಇಲ್ಲಿ ಬಂದೇವ್ರಿ, ಬಂದ ಬಳಿಕ ಬಿಟ್ಟಾನ್ರಿ. ಈಗ ಒಂದು ವರ್ಷ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ನಾವು ಅಮಾವಾಸ್ಯೆಗೊಮ್ಮ ಬೆಸ್ತರ್ಕಮ್ಮ ನಮ್ಗೆ ಟೈಮ್ ಸಿಕ್ಕಾಗ ಬಂದು ಹೋಗ್ತೀವಿ ರೀ ಇಲ್ಲಿ.
ಹ್ಞೂ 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 ಹ್ಞೂ.
ಇವರೆಲ್ಲ ಔಷಧನ ಕುಡಿತಾರೆ ರೀ.
ಏನೇನು ಔಷಧ ಕೊಡ್ತಾರೆ ರೀ?
ಚಾಡಿ ಮೋಡಿ ಮಾಡಿದ್ದು ತೆಗಿತಾರೆ ರೀ, ದಾರು ಕುಡಿಸೋದು ಬಿಡಿಸ್ತಾರ, ಸಣ್ಣ ಪುಟ್ಟ ಔಷಧನ ಕುಡಿತಾರೆ ಎಲ್ಲ ಅವರು.
ಹಾಂ ಹಾಂ ಹಾಂ.
ಎಷ್ಟು ತಿಂಗ್ಳು ಆಯ್ತು ರೀ ನೀವು ಬರಾತಿ ಈಗ?
ಹೌದು ರೀ.
ನಾವು ಬರ್ಲಕತ್ತ ಒಂದು ವರ್ಷ ಆಯ್ತು ರೀ.
ಇಲ್ಲಿ ಬರ.
ಹ್ಞೂ ಹ್ಞೂ.
ಹ್ಞೂ ರೀ,
ಒಂದು ವರ್ಷ ಆತು, ನೀವು ಆರಾಮ ಅದೀರಿ.
ಆರಾಮ ಅದಾರ ರೀ.